ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ ಬಳಿ ನೂತನವಾಗಿ ತೆರೆಯಲಾದ ಪ್ರೀತಿ ಮೊಬೈಲ್ ಶೋರೂಮ್ನಲ್ಲಿ ಬಿಡುಗಡೆ ಮಾಡಲಾದ ಲಕ್ಕಿ ಕೂಪನ್ ಡ್ರಾ ನಡೆದಿದ್ದು, ಅದೃಷ್ಟಶಾಲಿ ಗ್ರಾಹಕರಿಗೆ ಬಹುಮಾನ ವಿತರಿಸಲಾಯಿತು.
ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ ಬಳಿ ಜುಲೈ ಹದಿಮೂರರಂದು ನೂತನವಾಗಿ ಶುಭಾರಂಭಗೊಂಡ ಪ್ರೀತಿ ಮೊಬೈಲ್ ಶೋರೂಮ್ನಲ್ಲಿ ಗ್ರಾಹಕರನ್ನು ಆಕರ್ಷಿಸಲು ವಿಶೇಷ ಲಕ್ಕಿ ಕೂಪನ್ ಡ್ರಾ ಆಯೋಜಿಸಲಾಗಿತ್ತು. ಎರಡು ಸಾವಿರ ರೂಪಾಯಿ ಮೇಲ್ಪಟ್ಟ ಖರೀದಿಯ ಮೇಲೆ ಗ್ರಾಹಕರಿಗೆ ಕೂಪನ್ ವಿತರಿಸಲಾಗಿತ್ತು. ಸೆಪ್ಟೆಂಬರ್ ಐದರಂದು ಲಕ್ಕಿ ಕೂಪನ್ ಡ್ರಾ ನಡೆದಿತ್ತು. ಪ್ರಥಮ ಬಹುಮಾನ ರೆಫ್ರಿಜರೇಟರ್ ಅನ್ನು ಕುಮಟಾದ ರಿಚರ್ಡ್ ಡಿಯೋಗ್ ಪಡೆದರೆ, ದ್ವಿತೀಯ ಬಹುಮಾನ ಎಲ್ಇಡಿ ಟಿವಿಯನ್ನು ಸುನೀಸ್ ದಿವಗಿ ಪಡೆದರು ಹಾಗೂ ತೃತೀಯ ಬಹುಮಾನ ಸೀಲಿಂಗ್ ಫ್ಯಾನ್ ರಮೇಶ್ ಪಡೆದರು. ಐವತ್ತು ಅದೃಷ್ಟಶಾಲಿ ಗ್ರಾಹಕರಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ವಿತರಿಸಲಾಯಿತು. ಲಕ್ಕಿ ಡ್ರಾ ಕಾರ್ಯಕ್ರಮವನ್ನು ನಿತ್ಯಾನಂದ ನಾಯ್ಕ್ ವನ್ನಳ್ಳಿ, ಆಭರಣ ಜ್ಯುವೆಲರಿ ಮ್ಯಾನೇಜರ್ ಉದ್ಯಮಿ ರಾಜು ಅವರು ನಡೆಸಿಕೊಟ್ಟರು. ಈ ಮೂಲಕ ಪ್ರೀತಿ ಮೊಬೈಲ್ಸ್ ತನ್ನೆಲ್ಲ ಗ್ರಾಹಕರಿಗೆ ಹೊಸ ಹೊಸ ಕೊಡುಗೆಗಳ ಮೂಲಕ ತೃಪ್ತಿಪಡಿಸುವ ಮೂಲಕ ಜನಮನ್ನಣೆಗೆ ಪಾತ್ರವಾಗಿದೆ. ಮುಂದಿನ ದಿನಗಳಲ್ಲೂ ಮತ್ತೆ ವಿನೂತನ ಕೊಡುಗೆಗಳ ಮೂಲಕ ಗ್ರಾಹಕರನ್ನು ಆಕರ್ಷಿಸಲಿದೆ. ಸ್ಮಾರ್ಟ್ಫೋನ್ ಸೇರಿದಂತೆ ಮೊಬೈಲ್ ಸಂಬಂಧಿತ ಆಕ್ಸೆಸರೀಸ್ ಮತ್ತು ಎಲ್ಲ ರೀತಿಯ ಮೊಬೈಲ್ ಸರ್ವಿಸ್ಗಳಿಗಾಗಿ ಪ್ರೀತಿ ಮೊಬೈಲ್ ಶೋರೂಮ್ಗೆ ಭೇಟಿ ನೀಡುವ ಮೂಲಕ ಪ್ರೋತ್ಸಾಹಿಸುವಂತೆ ಮಾಲಕರಾದ ರತ್ನಾಕರ ಕೋಟಾರಿ, ವ್ಯವಸ್ಥಾಪಕ ಮಹಾಬಲೇಶ್ವರ್ ಅವರು ಮನವಿ ಮಾಡಿದ್ದಾರೆ. Canara plus news, Kumta.